ಆತ್ಮಕ್ಕೆ ಶಾಂತಿ ಸಿಗುತ್ತೆ ಅನ್ನೋದೊಂದು ನಮ್ಕೆಸ ಅವನಿಂದನೇ ನರಳಿ ನರಳಿ ಅವನಿಲ್ಲ ಅಂತಾನೆ ನೊಂದ್ಬಿಟ್ಟಿದ್ದಾರೆ ಬಹಳ ನೋವು ಅನುಭವಿಸಿದ್ದಾರೆ ಒಂದು ತಿಂಗಳಿಂದ ರೇಣುಕಾಸ್ವಾಮಿ ಹತ್ಯೆ ಕೇಸ್ನ ಪ್ರಮುಖ ಆರೋಪಿ ರಘು ಅಲಿಯಾಸ್ ರಾಘವೇಂದ್ರ ತಾಯಿ ಅನಾರೋಗ್ಯ ಹಿನ್ನೆಲೆಯಲ್ಲಿ ನಿಧನರಾಗಿದ್ದಾರೆ ಮಗ ಜೈಲು ಸೇರಿದ ಕೊರಗಿನಲ್ಲೇ ರಾಘವೇಂದ್ರ ಅವರ ತಾಯಿ ಅರವತ್ತೈದು ವರ್ಷದ ಮಂಜಮ್ಮ ನಗರದ ಕೋಳಿ ಬುರುಜನಹಟ್ಟಿ ಮನೆಯಲ್ಲಿ ಮೃತರಾಗಿದ್ದಾರೆ ನಟ ದರ್ಶನ್ ಸಂಘದ ಜಿಲ್ಲಾ ಅಧ್ಯಕ್ಷರಾಗಿದ್ದ ರಾಘವೇಂದ್ರ ರೇಣುಕಾ ಸ್ವಾಮಿ ಕೊಲೆ ಕೇಸ್ನಲ್ಲಿ ಜೈಲು ಸೇರಿದ್ದ ಮಗ ಜೈಲಿಗೆ ಹೋಗುತ್ತಿದ್ದಂತೆ ಇತ್ತ ತಾಯಿ ಕೂಡ ಖಿನ್ನತೆಗೆ ಒಳಗಾಗಿದ್ರು ಅನಾರೋಗ್ಯಕ್ಕೆ ತುತ್ತಾಗಿ ಬೆಳಗಿನ ಜಾವ ಮೃತಪಟ್ಟಿದ್ದಾರೆ ಇನ್ನು ಮನೆಯಲ್ಲಿ ಅಂತ್ಯ ಸಂಸ್ಕಾರಕ್ಕೂ ಕೂಡ ಅನುಕೂಲತೆ ಇಲ್ಲ ತಾಯಿ ಅಂತ್ಯ ಸಂಸ್ಕಾರಕ್ಕೆ ಮಗ ರಘು ಅವರನ್ನ ಕರೆಸಿ ಎಂದು ಕುಟುಂಬಸ್ಥರು ಒತ್ತಾಯಿಸಿದ್ದಾರೆ ಜಾವ ನಾಲ್ಕೂವರೆಗೆ ಡೆತ್ ಅದಕ್ಕೆ ನಮ್ಮ ಜ ನನ್ನ ತಮ್ಮ ಹಿಂಗಾಯ್ತು ಅಂತ ಹೇಳ್ಬಿಟ್ಟು ಚಿಂತೆಯಿಂದ ಈ ಥರ ಆಗ್ಬಿಟ್ಟಿದ್ದಾರೆ ಏನು ಮಾಡೋದು ಅಂತ ಗೊತ್ತಾಗ್ತಿಲ್ಲ ಸ ಅವನು ಅಂತಂದರೆ ಒಂದು ಜೀವ ನಮ್ಮಂಗೆ ಅವನು ಅಂದರೆ ಭಾಳ ಆಸೆ ಅವನು ಬಂದ ಅಂದರೆ ಸಾಕು ಇಷ್ಟು ದೊಡ್ಡನಾದರೂ ಮುದ್ದಾಡೋದು ಆಸೆ ಮಾಡೋದು ಎಲ್ಲ ಇತ್ತು ಸ ಏನು ಮಾಡ್ತೀರ ನಮ್ಮ ಇದು ಇಂಥ ಕೆಲಸ ಮಾಡೋನೇ ಅಲ್ಲ ಅದು ಹೆಂಗಾಯಿತು ಅನ್ನೋದೇ ನಮಗೆ ಗೊತ್ತಿಲ್ಲ ಸರ್ ಅವನು ಈ ಥರ ಮಾಡೋ ಒಬ್ಬೊಂದು ಒಬ್ರಿಗೊಂದು ಏಟ್ ಹೊಡೆದಾನಲ್ಲ ಏನೂ ಅಲ್ಲ ಏನೋ ಡ್ರಿಂಕ್ಸ್ ಮಾಡ್ದಂಗೆ ಒಂಚೂರು ಏಳ್ತಿತ್ತ ಬಾಯಿ ಮಾಡೋಣ ಅಷ್ಟು ಬಿಟ್ಟರೆ ಬೇರೆ ಯಾರ ಹತ್ರನೂ ಅವನು ಗುದ್ದಾಡಿಲ್ಲ ಹೊಡೆದಾಡಿಲ್ಲ ಏನಿಲ್ಲ ಸರ್ ಏನು ಮಾಡಬೇಕು ಅಂತ ಗೊತ್ತಾಗ್ತಿಲ್ಲ ಸ ಅವನಿದ್ದರೆ ಏನಾದರೂ ಒಂಚೂರು ಏನಾರು ಇದು ಮಾಡ್ಬೋದಿತ್ತೇನೋ ನೋಡಿ ಆಸೆ ಮಾಡೋರು ಹೌದು ಅದೇ ಸ ಕರೆಸ್ಬೇಕು ನೋಡು ನೋಡ್ಬೇಕು ನಾನು ಇದು ಬಂದ್ರೆ ಶಾಂತಿ ಸಿಗುತ್ತೆ ಅನ್ನೋದೊಂದು ನಂಬಿಕೆ ಅವನಿಂದನೇ ನರಳಿ ನರಳಿ ಅವನಿಲ್ಲ ಅಂತಾನೆ ನೊಂದ್ಬಿಟ್ಟಿದ್ದಾರೆ ಬಹಳ ನೋವು ಅನ್ಭವಿಸಿದಾರೆ ಒಂದು ತಿಂಗಳಿಂದ ಚೆನ್ನಾಗಿ ಓಡಾಡ್ಕಂತ ಇದ್ರು ಯಾವಾಗ ಈ ಸುದ್ದಿ ಗೊತ್ತಾಯ್ತೋ ಅವಾಗಿಂದನೇ ಸ್ವಲ್ಪ ಇದಾಗಿ ಬಿಡ್ತವ್ರಿ ಇಲ್ಲ ಸತ್ ಅನುಕೂಲತೆ ಇಲ್ಲ ಅವನ್ ನಮ್ಮ ಅಣ್ಣ ಎಲ್ಲೂ ಕೆಲ್ಸಕ್ಕೆ ಹೋಗ್ತಿಲ್ಲ ಅವನು ಇವರನ್ನ ಇದ್ದ ಅಮ್ಮನ್ನ ಯಾರು ನೋಡೋರಿಲ್ಲ ಮನೆಯಲ್ಲಿ ನಾವು ನೋಡಿದ್ರೆ ಇಲ್ಲಿಲ್ಲ ಬೇರೆ ಊರಲ್ಲಿ ಇರೋದು ನಾವು ನಾವು ಕೂಲಿ ಮಾಡ್ಕೊಂಡ್ ಜೀವನ ಮಾಡ್ತಿದ್ದೀವಿ ನಮ್ ಪರಿಸ್ಥಿತಿ ನನಗೆ ಎರಡು ಮಕ್ಳು ಇದ್ದಾವೆ ನಮ್ಮ ಮನೆಯರು ಇಲ್ಲ ಅದ್ರಿಂದಾನೇ ನಾವು ಜೀವನ ಮಾಡ್ತಿರೋದು ಕೂಲಿ ಮಾಡ್ಕೊಂಡು ಅವನಿಗೆ ಕರ್ಸಿದ್ರೆ ಸ್ವಲ್ಪ ಒಳ್ಳೇದಾಗುತ್ತೆ ಅನ್ಸುತ್ತೆ ನಮ್ಮ ತಯಾರಿಗೆ ಕಳಿಸಿದ್ರೆ ಚೆನ್ನಾಗಿರುತ್ತೆ ಅನ್ಸುತ್ತೆ ಚೆನ್ನಾಗಿರ್ಲಿಲ್ಲ ಅದೇ ಇದಾಯ್ತಲ್ಲ ಒಂದು ಅವಾಗಿಂದ ಚಿಂತೆ ಇಟ್ಕೊಂಬಿಟ್ರು ಅವರು ಆ ಚಿಂತೆ ಇಟ್ಕೊಂಡು ಮಲ್ಕೊಂಬಿಟ್ರು ಈಗ ಅಂತ್ಯಕ್ರಿಯೆ ಯಾವಾಗ ಅಣ್ಣ ಈ ಸಂಜೆ ವಸ್ತೊತ್ತಿಗೆ ಮಾಡ್ಬೋದು ಅವನು ಕಳ್ಸಿದ್ರೆ ಮಾಡ್ಬೋದು ಅಂತಂದಣ್ಣ ಹಾ ಕಳಿಸ್ಬೇಕಣ್ಣ ಯಾಕಂದ್ರೆ ಅವನು ಅಂದ್ರೆ ಬಹಳ ಆಸೆ ಹಾ ಬರ್ತಾ ಇದ್ದ ಹದಿನೈದು ಒಂದ್ಸತಿ ಬರ್ತಿದ್ದ ಅಮ್ಮನಿಗೆ ನೋಡ್ಕೊಂಡು ಹೋಗಣ ತಾಯಿ ಅಂದ್ರೆ ಅವನಿಗೂ ಆಸೆ ನಮ್ಮಅಮ್ಮನಿಗೂ ಬಹಳ ಆಸೆ ಅವನು ಅಂದ್ರೆ ಇವತ್ತು ಅವ್ರು ಹೋಗಿದಾರೆ ಕರ್ಸಿದ್ರೆ ಅಣ್ಣ ಒಳ್ಳೆದಣ್ಣ